ಕನಕಪುರ ರಾಮನಗರದಲ್ಲಿ ನಡೆಯಲಿರುವ ರಾಮೋತ್ಸವ ಕಾರ್ಯಕ್ರಮದಲ್ಲಿ ಸಮಾಜದ ಎಲ್ಲ ವರ್ಗದ ಪ್ರತಿಭಾನ್ವಿತರನ್ನು ಗುರುತಿಸಿ ಸನ್ಮಾನಿಸುವ ಕಾರ್ಯಕ್ರಮಕ್ಕೆ ಪೂರ್ವಭಾವಿಯಾಗಿ ಸಭೆಯನ್ನು ಶಾಸಕ ಇಕ್ಬಾಲ್ ಹುಸೇನ್ ನಡೆಸಿದರು. ಕನಕಪುರದಲ್ಲಿ ಅಲ್ಲಿನ ಶಾಸಕರು ಕನಕೋತ್ಸವವನ್ನು ನಡೆಸಿಕೊಂಡು ಬರುತ್ತಿದ್ದು, ಈ ಸಂದರ್ಭದಲ್ಲಿ ಸಮಾಜದಲ್ಲಿ ವಿವಿಧ ರಂಗಗಳಲ್ಲಿ ದುಡಿಯುವವರನ್ನು ಗುರುತಿಸಿ ಸನ್ಮಾನಿಸುವ ಮೂಲಕ ಮತ್ತಷ್ಟು ಸೇವೆಯನ್ನು ಅವರು ಮಾಡಲು ಪ್ರೋತ್ಸಾಹವನ್ನು ಮಾಡಿಕೊಂಡು ಬರುತ್ತಿದ್ದಾರೆ ಎಂದರು. ಅದೇ ರೀತಿ ನಾವು ಕೂಡ ರಾಮನಗರ ತಾಲೂಕು ಮಟ್ಟದಲ್ಲಿ ರಾಮನ ಹೆಸರಿನಲ್ಲಿ ರಾಮೋತ್ಸವವನ್ನು ನಡೆಸಲು ತೀರ್ಮಾನಿಸಲಾಗಿದೆ ಎಂದರು. ಹಾರೋಹಳ್ಳಿ ಮರಳವಾಡಿ ಹೋಬಳಿ ವ್ಯಾಪ್ತಿಯಲ್ಲಿ ಪ್ರತಿ ಗ್ರಾಮಗಳಲ್ಲಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಸಾಮಾಜಿಕವಾಗಿ ಸೇವೆ ಸಲ್ಲಿಸುತ್ತಿರುವವರು, ವಿದ್ಯಾರ್ಥಿಗಳು, ಕ್ರೀಡಾಪಟುಗಳು, ಪ್ರಗತಿಪರ ರೈತರು, ಸಾಮಾಜಿಕ ಹೋರಾಟಗಾರರು, ಶಿಕ್ಷಕರು ಒಳಗೊಂಡಂತೆ ಎಲ್ಲ ಸ್ತರಗಳಲ್ಲಿ ಸೇವೆ ಮಾಡುತ್ತಿರುವವರನ್ನು ಗುರುತಿಸಿ ಈ ಕಾರ್ಯಕ್ರಮದ ಮೂಲಕ ಸಮಾಜಕ್ಕೆ ಪರಿಚಯ ಮಾಡುವ ಕೆಲಸಗಳನ್ನು ನೀವು ಮಾಡಬೇಕಾಗಿದೆ. ಹಾಗೆಯೇ ಕಾರ್ಯಕ್ರಮವನ್ನು ಮಾಡಲು ಕನಕಪುರ ತಾಲೂಕಿನಲ್ಲಿ ಕನಕೋತ್ಸವ ಮಾಡಿ ಅನುಭವವಿರುವವರ ಸಲಹೆಗಳನ್ನು ಪಡೆದು ಮಾಡೋಣವೆಂದರು. ಹಾರೋಹಳ್ಳಿ ಮರಳವಾಡಿ ಹೋಬಳಿ ವ್ಯಾಪ್ತಿಯ ಪ್ರತಿ ಗ್ರಾಮಗಳಿಂದ, ಪಂಚಾಯಿತಿಗಳಿಂದ ಹೋಬ ಸ್ಪರ್ಧಾ ಕಾರ್ಯಕ್ರಮವನ್ನು ಆಯೋಜಿಸಿ ಅಂತಿಮವಾಗಿ ತಾಲೂಕು ಮಟ್ಟಕ್ಕೆ ಕರೆತರುವ ಜವಾಬ್ದಾರಿಯಾಗಬೇಕಾಗಿದೆ. ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವವರಿಗೆ ಬಹುಮಾನವನ್ನು ನೀಡಲಾಗುತ್ತದೆ. ಇದೇ ಪ್ರಥಮ ಬಾರಿಗೆ ರಾಮನಗರ ತಾಲೂಕಿನಲ್ಲಿ ತಾಲೂಕು ಮಟ್ಟದ ರಾಮೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಹಾಗೆಯೇ ಚನ್ನಪಟ್ಟಣದಲ್ಲಿ ಕೆಂಗಲ್ ಹನುಮಂತರಾಯ ಉತ್ಸವ, ಮಾಗಡಿಯಲ್ಲಿ ಕೆಂಪೇಗೌಡನ ಉತ್ಸವವನ್ನು ಸಹ ನಡೆಸಲಾಗುತ್ತಿದೆ. ಜಿಲ್ಲೆಯ ಮೂರು ತಾಲೂಕಿನಲ್ಲಿ ನಮ್ಮ ಪಕ್ಷದ ಶಾಸಕರು ಇರುವುದರಿಂದ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಬೇಕಾಗಿದೆ. ಅಂತಿಮವಾಗಿ ಎಲ್ಲ ತಾಲೂಕು ಮಟ್ಟದಲ್ಲಿ ವಿಜೇತರಾದವರನ್ನು ಕನಕಪುರದಲ್ಲಿ ನಡೆಯಲಿರುವ ಜಿಲ್ಲಾ ಮಟ್ಟದ ಕನಕೋತ್ಸವ ಕಾರ್ಯಕ್ರಮದಲ್ಲಿ ಜೋಡಿಸುವ ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಎಂದು ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರ ಗಮನಕ್ಕೆ ಶಾಸಕರು ತಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಕೆ ರಾಜು, ಹಾರೋಹಳ್ಳಿ ಮರಳವಾಡಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಜೆಸಿಬಿ ಅಶೋಕ್ ಕುಮಾರ್, ಬೊಮ್ಮಲ್ ನಿರ್ದೇಶಕ ಹರೀಶ್ ಕುಮಾರ್, ಮದನ್ ಮೋಹನ್ ಹೊಳ್ಳ, ಗಬ್ಬಾಡಿ ಜಗದೀಶ್ ಗೌಡ, ಸೌಭಾಗ್ಯಮ್ಮ, ಭುಜಂಗಯ್ಯ, ಹಾರೋಹಳ್ಳಿ ನಾಗೇಶ್, ಕೊಳ್ಳಿಗನಹಳ್ಳಿ ರವಿ, ಕೇಬಲ್ ರವಿ, ರುದ್ರೇಶ್ ಒಳಗೊಂಡಂತೆ ಅನೇಕ ಕಾಂಗ್ರೆಸ್ ಮುಖಂಡರು ಈ ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಬನವಾಸಿ ಎಲ್ಲರೂ.
ದೇವಸ್ಥಾನ ಸೇರಿದ್ರ ಕಗ್ಗಲಿ ಸೇರಿದ್ರ? ಕಗ್ಗಲಿ. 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 ಸೇರಿದ್ರ ಕೊಟ್ಕಾಳ. ಕೊಟ್ಕಾಳು.
ಕುತ್ಕೊಳ್ಳಿ. ರಮೇಶ್ ಅಣ್ಣ ಇನ್ಯಾರು? ಶಿವಲಿಂಗಣ್ಣ, ಚಿಕ್ಕಲ್ಬಳ್ಳಿ ಯಾರು ಇಲ್ಲ. ಅಲ್ಲಿ ಮಕ್ಕಳು, ಮಹಿಳೆಯರು, ಹಿರಿಯರು, ಸಮಾಜದ ಸೇವೆ ಮಾಡಿದಂಥವರು, ವಿದ್ಯಾರ್ಥಿಗಳು, ಕೆಳಮಟ್ಟದಿಂದ ಹಿಡಿದು ಮೇಲ್ಮಟ್ಟದವರೆಗೂ ಕೂಡ ಪಟೇಲ, ಶಾನುಭೋಗ ಅಂತ ಏನು ಊರು ಅಂತ ಹೇಳ್ತೀವಿ. ತಳಮಟ್ಟದಲ್ಲಿ ಒಬ್ಬ ಗುಡಿಸುವಂತ ಅಂಥವ್ರು ಸೇವೆ ಇರುವಂತಹ ಪ್ರತಿಭೆ ಸಮಾಜಕ್ಕೆ ಸೇವೆ ಮಾಡಿದಂಥವ್ರಿಗೂ ಯಾರಾದರೂ ದಾನ ಧರ್ಮ ಮತ್ತು ಮಾಡಿದ್ರೆ, ಸರ್ಕಾರಿ ಸೇವೆಯಲ್ಲಿ ಒಳ್ಳೆ ಕೆಲಸ ಮಾಡಿ ಆಗಿರ್ಬೋದು, ಬೇರೆ I A S officer ಇರ್ಬೋದು, I P S ಆಗಿರ್ಬೋದು ಅಥವಾ ಲಾಯರ್ ಆಗಿರ್ಬೋದು, ಯಾವುದೇ ಒಂದು ಸೇವೆಯಲ್ಲಿ ಒಳ್ಳೆ ಸೇವೆ ಮಾಡೋದಕ್ಕೆ ಎಲ್ಲ ರೀತಿಯಲ್ಲಿ ಸಮಾಜದಲ್ಲಿ ಅನೇಕ ರೀತಿಯಾದಂಥ ಜನಗಳಲ್ಲಿ ಗುರುತಿಸಿ ಅವರಿಗೆ ಒಂದು ಸನ್ಮಾನ ಮಾಡುವಂಥದ್ದು, ಮಕ್ಕಳನ್ನ ಗುರುತಿಸಿ ಒಂದು ಸನ್ಮಾನ ಮಾಡುವ, ಮಕ್ಕಳಲ್ಲಿರುವಂಥ ಪ್ರತಿಭೆ, ವಿದ್ಯಾವಂತರ ಅವ್ರ ಡ್ಯಾನ್ಸು, ಅವರ ಹಾಡುಗಳನ್ನು ಹಾಡುವಂಥದ್ದು, ಎಸ್ಸೇ ಕಾಂಪಿಟೇಷನ್ನು, ಕ್ವಿಸ್ ಕಾಂಪಿಟೇಷನ್ನು, ರೈತರು ರೇಷ್ಮೆ ಚೆನ್ನಾಗಿ ಬೆಳೆಯೋದಿರ್ಬೋದು, ಅಥವಾ ಒಳ್ಳೆ ಪ್ರಾಣಿಗಳನ್ನ ಸಾಕಿರುವಂಥದ್ದು, ಅಥವಾ ಒಳ್ಳೆ ಹಸುಗಳನ್ನ ಸಾಕಿರುವಂಥದ್ದು, ಅಥವಾ ಒಳ್ಳೆ ಬೆಳೆಯನ್ನ ಬೆಳೆದಿರೋ ರಾಗಿ ಇರ್ಬೋದು, ಭತ್ತ ಇರ್ಬೋದು, ಎಲ್ಲ ರೀತಿಯಾದಂಥ ಕೆಲವು ಒಳ್ಳೆಯ ಕಾರ್ಯಕ್ರಮ ನಾವು ಎಲ್ಲ ವರ್ಗದ ಜನರಿಗೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಸ್ಪೋರ್ಟ್ಸ್ ಅಲ್ಲೂ ಅಷ್ಟೇ ಒಂದಷ್ಟು ಸ್ಪೋರ್ಟ್ಸ್ ಕೊಡ್ತೀವಿ. ಒಂದಷ್ಟು ಹೆಣ್ಮಕ್ಳಿಗೆ ಬೇರೆ ಬೇರೆ ರೀತಿಯಲ್ಲಿ ಅವ್ರಿಗೆ ಆದಂಥ ಕೆಲಸ ಕಾರ್ಯಗಳನ್ನ, ಕೆಲವು ಕಾರ್ಯಕ್ರಮಗಳನ್ನ ನಾಗಪುರದಲ್ಲಿ ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳನ್ನ ಇದೇ ಕುತ್ಕೊಳ್ಳೋ, ಸುಮ್ಮನೆ ಕುತ್ಕೊಳ್ಳಪ್ಪ. ಹತ್ತು ಹಲವು ಕಾರ್ಯಕ್ರಮಗಳನ್ನ ಎಲ್ಲ ವರ್ಗದ ಜನರಿಗೆ, ಎಲ್ಲ ರೀತಿಯಾದಂಥ ಜನಗಳಿಗೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವು ಮಕ್ಕಳಿಂದ ಹಿಡಿದು ಹಿರಿಯರವರೆಗೆ, ಹಿರಿಯರಿಂದ ಹಿಡಿದು ತಳಮಟ್ಟದವರೆಗೆ ನಾವು ಗುರುತಿಸಿ ಒಂದು ಕಾರ್ಯಕ್ರಮ ಕನಕೋತ್ಸವ ರೂಪದಲ್ಲಿ ನಾವು ಕನಕಪುರದಲ್ಲಿ ಮಾಡ್ತಾ ಇದ್ದೀವಿ. ಅದನ್ನ ಇವಾಗ ನಾವು ರಾಮನಗರದಲ್ಲಿ ರಾಮನ ಉತ್ಸವ ಅಂದ್ಬಿಟ್ಟು ನಾವು ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಇವತ್ತು ನಾಯಕರಾದಂಥ ಡಿ ಕೆ ಸುರೇಶ್ ಅವರು ಮತ್ತು ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಒಂದು ಅಭಿಲಾಷೆ, ಒಂದು ಆಸೆ. ಅಲ್ಲಿ ಕನಕೋತ್ಸವ ಮಾಡ್ತಾ ಇದ್ದೀವಿ. ಈ ಸಲ ನಾವೆಲ್ಲರೂ ನಾಲ್ಕು ಜನ ಇತಿಹಾಸದಲ್ಲಿ ಮೊಟ್ಟ ಮೊದಲನೇದಾಗಿ ನಾವು ಈ ಜಿಲ್ಲೆಯಲ್ಲಿ ಎಂ ಎಲ್ ಎ ಆಗಿದ್ದೀವಿ.
ಮಾಗಡಿನಲ್ಲಿ ಎಂ ಎಲ್ ಎ ಕಾಂಗ್ರೆಸ್ ಇದೆ, ಚನ್ನಪಟ್ಟಣ ಇದೆ, ರಾಮನಗರ ಇದೆ, ಕನಕಪುರ ಇದೆ. ಮೊದಲು ಬರೀ ಕನಕಪುರದಲ್ಲಿ ಒಂದು ಸೀಟ್ ಬರ್ತಾ ಇತ್ತು, ಮಾಗಡಿ ಒಂದ್ಸಲ ಬರ್ತಾ ಇತ್ತು, ಒಂದ್ಸಲ ಹೋಯ್ತಾ ಇತ್ತು, ಚನ್ನಪಟ್ಟಣ ಒಂದ್ಸಲ ಬರ್ತಾ ಇತ್ತು, ಹೋಯ್ತಾ ಇತ್ತು. ರಾಮನಗರ ಸದಾ ಒಂದೇ ಒಂದಿತ್ತು, ಯಾವಾಗ ನಮ್ಮದರ ಕಾಲದಲ್ಲಿ ಕಾಂಗ್ರೆಸ್ ಆಗಿದೆ. ಇವತ್ತು ನಮ್ಮ ನಾಯಕರು ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ. ನಾಲ್ಕು ಜನ ನಾವೆಲ್ಲರೂ ಕೂಡ ಶಾಸಕರಾಗಿದ್ದೀವಿ. ಒಂದು ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ನಾವು ನಮ್ಮ ತಾಲೂಕಿನ ಮಟ್ಟದಲ್ಲಿ ನಾವಿವತ್ತು ಒಂದು ರಾಮನ ಹೆಸರಿನಲ್ಲಿ ರಾಮೋತ್ಸವ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಹೊರಟಿದ್ದೀವಿ. ನಾನು ರಾಮನಗರದಲ್ಲಿ ಅವಾಗ ಹೇಳ್ತೇನೆ, ರಾಮೋತ್ಸವ ಮಾಡಬೇಕು, ರಾಮೋತ್ಸವ ಮಾಡಬೇಕು ಅಂತ. ರಾಮನ ಹೆಸರಲ್ಲಿ ಉತ್ಸವ ಮಾಡಬೇಕಾದ್ರೆ ನಮಗೂ ಸ್ವಲ್ಪ ಒಂದೆರಡು ಎದೆ ಇರಬೇಕು. ಯಾವ ರೀತಿ ಮಾಡಬೇಕು, ಆ ಯಾವ ರೀತಿ ಅದನ್ನು ಪ್ರಾರಂಭ ಮಾಡಬೇಕು ಅಂತ ನಮಗೆ ಇನ್ನೂ ಗೊಂದಲ ಇದೆ. ಅನೇಕ ಜನ ಹಿರಿಯರು, ಶರಣರು ಅಲ್ಲಿ ಯಾರು ಬಂದರು, ಯಾರು ಹೋದ್ರು, ರಾಮ ಯಾವ ರೀತಿ ಬಂದರು, ಯಾವ ರೀತಿ ಹೋದ್ರು, ಯಾವ ರೀತಿ ನೆಲೆಸಿದ್ರು ಅಂತ ತಿಳ್ಕೊಳ್ಳೋಕೆನೆ ಸಾಕಷ್ಟು ನಮಗೆಲ್ಲ ಜ್ಞಾನ ಬೇಕು. ಸೊ ರಾಮನ ಹೆಸರಲ್ಲಿ ಒಂದು ಉತ್ಸವವನ್ನು ಮಾಡಕ್ ಹೊರಟಿದ್ವಿ. ಸೊ ಅದಕ್ಕೆ ನಾವು ಅಲ್ಲಿ ಏನ್ ಕಾರ್ಯಕ್ರಮಗಳು ಕೊಡ್ತಾರೆ ಅದನ್ನೆಲ್ಲವೂ ಕೂಡ ತಾಲೂಕು ಮಟ್ಟದಲ್ಲಿ ಮಾಡಿ ನಾವು ಮುಂದಕ್ಕೆ ಕಳಿಸ್ಬೇಕಾಗ್ತದೆ. ಎಲ್ಲಿಗೆ? ಕನಕೋತ್ಸವಕ್ಕೆ ನಾವೆಲ್ಲರೂ ಕೂಡ ನಾವು ರಾಮೋತ್ಸವ ಮಾಡ್ತಾ ಇದ್ದೀವಿ. ನಾಡಿನಲ್ಲಿ ಕೆಂಪೇಗೌಡ ಉತ್ಸವ ಮಾಡ್ತಾ ಇದ್ದಾರೆ, ಚನ್ನಪಟ್ಟಣದಲ್ಲಿ ಗೊಂಬೆ ಉತ್ಸವ ಅಂತ ಅವ್ರು ಮಾಡ್ತಾ ಇದ್ದಾರೆ. ನಾವು ಮೂರು ಜನ ಸೇರಿ ಕನಕೋತ್ಸವಕ್ಕೆ ಕೊನೆಯದಾಗಿ ನಾವು ಅಲ್ಲಿ ಬರ್ತೀವಿ. ಇಲ್ಲಿ ಪ್ರೈಸಸ್ ಎಲ್ಲ ಕೊಡ್ತೀವಿ. ತಾಲೂಕು ಮಟ್ಟದಲ್ಲಿ essay competition, quiz competition, ಹಾಡು, ಡ್ಯಾನ್ಸು, ಮಾನಾಟ್ ಇರ್ಬೋದು, ಇನ್ನೊಂದು ಇರ್ಬೋದು, ವಾಲಿಬಾಲ್, ಕ್ರಿಕೆಟ್, ಸ್ಪೋರ್ಟ್ಸು ಎಲ್ಲಾನು ಇಲ್ಲೆಲ್ಲ ಮಾಡಿ ತಗೊಂಡೋಗಿ ನಾವು ಕನಕೋತ್ಸವದಲ್ಲಿ ಮೇನ್ ಸ್ಟೇಜ್ಗೆ ನಾವೆಲ್ಲರೂ ಕೂಡ ಬಿಡ್ತೀವಿ. ಸೊ ಈಗ ನಾವೆಲ್ಲ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬೇಕು. ನಾವು ಪಂಚಾಯತಿ ಮಟ್ಟದಿಂದಲೇ ಎತ್ಕೊಂಡು ಬರ್ಬೇಕು. ರಂಗೋಲಿ ಸ್ಪರ್ಧೆ ಅಲ್ಲಿಂದಲೇ ಎತ್ಕೊಂಡು ಬರಬೇಕು. ಹೆಣ್ಮಕ್ಳು ಒಂದು ಒಳ್ಳೆ ಕಾರ್ಯಕ್ರಮ ಕೊಡಬೇಕು. ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತಾರೆ ಅವ್ರಿಗೆ ನಾವೇನಾದರೂ ಒಂದು ಗಿಫ್ಟ್ ಆಗಿ ಕೊಟ್ಟು ಅವರಿಗೆಲ್ಲ ಒಂದು ಆಕರ್ಷಣೆ ಮಾಡಬೇಕು. ಅವರೆಲ್ಲ ಬರ್ಬೇಕಲ್ಲ, ಹೊರಗಡೆ ಬರ್ಬೇಕಲ್ಲ, ಹೆಣ್ಮಕ್ಳೆಲ್ಲ ಹೊರಗಡೆ ಬಂದು ಧೈರ್ಯ ಕೆಲಸ ಮಾಡ್ಬೇಕಾದ್ರೆ ನಾವು ಒಂದಷ್ಟು ಅವ್ರಿಗೆ ಸೇವೆ ಕೊಡಲೇಬೇಕಾಗ್ತದೆ. ಈಗ ನಾನು ಓಟ್ ಹೋದೆ, ಎಂ ಪಿ ಸಾಹೇಬ್ ಕಡೆ ಬರೀಕೆ ಹೋದ್ರೆ ನಂಬರ್ ಕಣಯ್ಯ, ಒಂದಷ್ಟು ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಬರ್ಬೇಕಾದ್ರೆ ಏನಾರ ಗಿಫ್ಟ್ ಕೊಡ್ಬೇಕಂತ ಹೇಳಿದ್ರು. ಗಿಫ್ಟ್ ನಾವು ಕೊಟ್ಟೋ ಇಲ್ವೋ? ನೀವೇ ಎಲ್ಲ ಕೊಟ್ರಿ ಗಿಫ್ಟ್, ತವಾ ಕೊಟ್ರಿ, ಕುಕ್ಕರ್ ಕೊಟ್ರಿ, ಡಿನ್ನರ್ ಸೆಟ್ ಕೊಟ್ರಿ, ಒಂದು ವಿಶ್ವಾಸ, ಒಂದು ನಂಬಿಕೆ ಬಂತು. ಸೊ ಈಗಲೂ ಅಷ್ಟೇ, ನಾವು ರಂಗೋಲಿ ಸ್ಪರ್ಧೆ ಮಾಡಬೇಕು. ಅಲ್ಲಿ ಗೆದ್ದಂಥವ್ರಿಗೆ ಅಥವಾ ಪಾರ್ಟಿಸಿಪೇಟ್ ಮಾಡಿದವ್ರಿಗೆ ಒಂದು ಏನಾದ್ರು ಒಂದಷ್ಟು ಗಿಫ್ಟ್ ಗಿಫ್ಟ್ ಕೊಡುವಂಥದ್ದು, ಮಕ್ಕಳಿಗೆ ಅಲ್ಲೇ ಪಂಚಾಯತಿ ಮಟ್ಟದಲ್ಲಿ ಎಸ್ಸೆ ಕಾಂಪಿಟೇಷನ್, ಕ್ವಿಸ್ ಕಾಂಪಿಟೇಷನ್ ಮಾಡುವಂಥದ್ದು, ಮತ್ತೆ ಕಬಡ್ಡಿ ಆಡ್ಸೋರು ಕಬಡ್ಡಿ ಆಡಿಸ್ಬೇಕು, ಕ್ರಿಕೆಟ್ ಆಡ್ಸೋರು ಕ್ರಿಕೆಟ್ ಆಡಿಸ್ಬೇಕು, ವಾಲಿಬಾಲ್ ಆಡ್ಸೋರು ವಾಲಿಬಾಲ್ ಆಡಿಸ್ಬೇಕು. ಹೆಣ್ಮಕ್ಳಿಗೆ ಬೇರೆ ಬೇರೆ ಕಾರ್ಯಕ್ರಮ, ಅಡುಗೆ ಮಾಡೋದು, ಮತ್ತೆ ಜಡೆ ಹಾಕೋದು, ಮೇಕಪ್ ಮಾಡ್ಕೊಳ್ಳೋದು, ಅವ್ರದ್ದೇನೋ ಒಂದಷ್ಟೆಲ್ಲ ಕಾರ್ಯಕ್ರಮ ಅವ್ರದ್ದು ಬೇರೆ ಬೇರೆ.
ರೈತಾಪಿ ವರ್ಗದವರು ಒಂದಷ್ಟು ಜನ, ನೀವು ಯಾರು ಪಂಚಾಯತಿನಲ್ಲಿ ಯಾರು ಒಳ್ಳೆ ಬೆಳೆ ಬೆಳೀತಾರೆ, ರೇಷ್ಮೆ ಬೆಳೆ ಬೆಳೀತಾರೆ, ಯಾರು ಒಳ್ಳೆ ಹಸು ಹಾಲು ಜಾಸ್ತಿ ಕರೀತಾರೆ, ಯಾರು ಉತ್ತಮವಾದಂಥ ರಾಸುಗಳನ್ನ ಸಾಕಿದ್ದಾರೆ, ಅದು ನಾವೆಲ್ಲಕ್ಕೂ ಒಂದೊಂದು ಗ್ರೂಪ್ ಮಾಡ್ಬೇಕಾಗ್ತದೆ. ಈ ರೈತರ ಕೆಲಸ ಮಾಡೋಕೆನೆ ಒಂದು ಗ್ರೂಪ್ ಮಾಡ್ಬೇಕು. ಈ ಮಕ್ಕಳನ್ನ ಕ್ವಿಝು ಅದು ಇದು ಮಾಡೋಕೆ ಮೇಷ್ಟ್ರು ಗುಂಪುಗಳು ಅವ್ರಿಗೆಲ್ಲ ಕಟ್ಟಬೇಕು. ಸ್ಪೋರ್ಟ್ಸ್ ಮಾಡೋರಿಗೆ, ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇರೋರಿಗೆ ಲೀಡರ್ಗಳನ್ನೇ ಒಂದು ಗುಂಪು ಮಾಡಬೇಕು. ಇದು ಒಬ್ಬ ಇಬ್ಬ ಹತ್ತು ಜನದಲ್ಲಿ ಆಗುವಂತ ಕೆಲಸ ಅಲ್ಲ. ನೂರಾರು ಜನ ನಾವೆಲ್ಲರೂ, ಸಾವಿರಾರು ಜನ ಸೇರಿ ನಾವೆಲ್ಲರೂ ಕೂಡ ಪಂಚಾಯತಿ ಮಟ್ಟದಿಂದ ಹೋಬಳಿ ಮಟ್ಟಕ್ಕೆ ಬರಬೇಕು, ಹೋಬಳಿ ಮಟ್ಟದಿಂದ ತಾಲೂಕು ಮಟ್ಟಕ್ಕೆ ನಾವೆಲ್ಲರೂ ಕೂಡ ತರಬೇಕು ಎಲ್ಲರೂ. ಅಂತ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡಲಿಕ್ಕೆ ನಾವು ಹೊರಟಿದ್ದು ಮೊದಲನೇ ಸಭೆ ಇದು. ಈಗಾಗಲೇ ಒಂದು ಸಭೆ ಎಂ ಪಿ ಅವರು ಮೊನ್ನೆ ನಾವೆಲ್ಲ ಇರಲಿಲ್ಲ. ನಾವು ರಾಯಚೂರು ರಾಯಚೂರು ಕೊಪ್ಪಳಕ್ಕೆ ನಾವೆಲ್ಲ ಒಟ್ಟಾಗಿದ್ದು. ನಾನು, ನಮ್ಮ ರಾಜಣ್ಣ ಅವರು, ನಮ್ಮ ಇವರು ಬ್ಲಾಕ್ ನಮ್ಮ ಹರೀಶ್ ಅವರು ಮತ್ತೆ ಮೋಹನ್ ಅವರು, ನಮ್ಮ ಇವರು ಅಶೋಕ್ ಅವರು ಹೋಗಿ ಬಂದಿದ್ದಾರೆ. ಎಲ್ಲ ಹೋಗಿ ಮೀಟಿಂಗ್ ಮಾಡಿ ಬಂದಿದ್ದಾರೆ. ಈಗ ನಾವು ಒಂದು ಸಭೆ ಮಾಡಿ ಅಂದ್ಬಿಟ್ಟು ವಿಜಯದೇವ್ ಬರ್ತಿದ್ರು ಹೇಳಿದ್ರು, ವಿಜಯದೇವ್ ಬರಲಿಲ್ಲ. ಅವರು ನಮಗೆ ಉಸ್ತುವಾರಿ ಹಾಕಿದ್ದಾರೆ. ನಮ್ಮ ಕ್ಷೇತ್ರಕ್ಕೆ ಒಬ್ಬ ಉಸ್ತುವಾರಿ ಅವರು ಕೆ ಪಿ ಸಿ ಸಿ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ. ಸೊ ಈ ರೀತಿ ಕಾರ್ಯಕ್ರಮದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ಳಿ ಸಭೆ ಕರೆದಿರೋದು ಏನು ಅಂತ ಹೇಳಿದ್ರೆ, ನೀವು ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಮಾಡ್ಕೊಡ್ಬೇಕಾಗುತ್ತೆ. ಅಂದ್ರೆ ದುಡ್ಡು ಕಾಸಲ್ಲ, ನಿಮ್ಮ ನಿಮ್ಮ ಪಂಚಾಯತಿನಲ್ಲಿ ಇರುವಂತ ಶಾಲೆಗಳು, ಹಿರಿಯರು, ಸೇವೆ ಮಾಡಿದಂಥವರು, ಬೇರೆ ಬೇರೆ ರೀತಿಯಲ್ಲಿ ರೈತರಿರುವಂಥದ್ದು ಎಲ್ಲ ನೀವೆಲ್ಲ ಗುರುತಿಸಿ ನೀವೊಂದು ಟೀಮ್ ಕಟ್ಟಿ ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ರಂಗೋಲಿ ಸ್ಪರ್ಧೆ ಮತ್ತೊಂದು ಮತ್ತೊಂದು ಸ್ಟಾರ್ಟ್ ಮಾಡಿ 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 ಒಂದು ಹಂತಕ್ಕೆ ಒಂದು ಕೊನೆಯದಾಗಿ ತಾಲೂಕು ಮಟ್ಟದಲ್ಲಿ ನಾವು ರಾಮನಗರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೂರು ದಿವಸ ಕಂಟಿನ್ಯೂಸ್ ಆಗಿ ಸಾಯಂಕಾಲದ ಎಲ್ಲ ಕಾರ್ಯಕ್ರಮವನ್ನ ಡ್ಯಾನ್ಸು
ಭುಜ ತೃಪ್ತಿ ಮಾಡಿದ್ದೀವಿ ನಿಮಗೆ.
ಪ್ರಾಮಾಣಿಕ ನಾನು ಭಗವಂತನ ಹೇಳ್ತಾ ಇದ್ದೀನಿ, ಒಂದಿನ ಒಂದು ಮಿನಿಟ್ ನಾವು ವೇಸ್ಟ್ ಮಾಡ್ತಾ ಇಲ್ಲ, ಒಂದು ದಿನನೂ ವೇಸ್ಟ್ ಮಾಡ್ತಾ ಇಲ್ಲ. ಎರಡು ವರ್ಷದಲ್ಲಿ, ಎರಡು ಕಾಲು ವರ್ಷದಲ್ಲಿ ಇಷ್ಟೆಲ್ಲವನ್ನು ಹಾ ಹಾ
ಈ ಪೈಪ್ ಹಾಕ್ತಾರಲ್ಲ ಸರ್, ಕಾವೇರಿ ನೀರು ಪೈಪ್ ಅದು ಎಚ್ ಲಾಂಗ್ ತಗೊಂಡೋಗಿ ಬಿಡ್ತೀವಿ ಅಂತ ಪೈಪ್ ಹಾಕ್ತಾವ್ರೆ.
ಹೆಚ್ವಾಡಿಲಿ
ಕಾವೇರಿ ಪೈಪ್ ಅವ್ರು ಕಾವೇರಿ ಅವರಂತೆ ದೊಡ್ಡ ಪೈಪಲ್ಲಿ ಇಳಿಸ್ತಾ ಇರೋದು, ಅಲ್ಲ ಇಳಿಸ್ಬಾರ್ದು ಅಂತ.
ಎಲ್ಲಿ?
ಪೈಪ್ಲೈನ್ ನಡೀತಾ ಇದಾರಲ್ಲಪ್ಪ ಕೆಲಸ
ಹಾಂ, ಅದೇ ಅದು ಎಚ್ ಡಿ ಎಚ್ ಡಿ ತಗೊಂಡೋಗಿ ಬಿಡ್ತೀವಿ ಅಂತಂದ್ರು. ಸುತ್ತು ಪಂಚ ಪಂಚಾಯತಿಗೂ ಹಾಕ್ತಾರೆ ಹೇಗೆ ಅಂತ.
ಪಂಚಾಯತ್ ಪ್ರತಿ ಮನೆ ಮನೆ ಎರಡು ಎರಡು ಹಾಕಿದ್ದಾರೆ.
ಪ್ರತಿ ಮನೆಗೂ ಕನೆಕ್ಷನ್ ಇದೆ, ಹೌಸ್ ಕನೆಕ್ಷನ್ ಇದೆ.
Main H D ಗ್ರಾಮ ಪಂಚಾಯತಿ ಬಿಡ್ತೀವಿ ಅಂದ್ರು.
S C S C connection ಅಂದ್ರೆ ಎಸ್ ಸಿ ಕನೆಕ್ಷನ್ ಇದ್ರೆ ಹೌಸ್ ಕನೆಕ್ಷನ್ ಸರ್. ಪ್ರತಿ ಮನೆಗೂ ಕಾವೇರಿ ನೀರು ಪೈಪು ಬಂದು ನಿಮ್ಮ ಮನೆ ಮುಂದೆ ತೋರಿಸ್ತಾರೆ. ಸೊ ಇಷ್ಟು ಕನಕೋತ್ಸವ ರಾಮೋತ್ಸವದ ಒಂದು ಕಾರ್ಯಕ್ರಮದ ಪ್ರಾರಂಭೋತ್ಸವವನ್ನ ನಿಮ್ಮ ಮುಖಾಂತರ, ನಿಮ್ಮೆಲ್ಲರ ಆಶೀರ್ವಾದದಿಂದ, ನಿಮ್ಮೆಲ್ಲರ ಹೋರಾಟದಿಂದ, ಶ್ರಮದಿಂದ, ಬೆವರಿಂದ ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಬೇಕು. ಎಲ್ಲರೂ ನಿಮ್ ಸಹ ಎಲ್ಲರೂ ಕೊಡ್ತೀರಣ್ಣಪ್ಪ ಸಹಕಾರ? ಸೌಂಡೇ ಇಲ್ಲ.
ಪ್ರಸ್ತುತಿ ಒಂದು ಹತ್ತು ಜನ ಕಳ್ಸಿ ಸರ್ ನೀವೇ ಕನಕಪುರಕ್ಕೆ.
ಹಾ
ಮಾಡುವಾಗ ಇಲ್ಲಿಂದ ಅಷ್ಟೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀವಿ.
ಪಂಚಾಯತಿ.
ಪಂಚಾಯತಿ.
ಈಗ ಫಸ್ಟ್ ನಾವು ಹೋಬಳಿ ಮಟ್ಟದಲ್ಲಿ ಮಾಡ್ಕೊಳ್ಳೋಣ.
ಪಂಚ ಅಣ್ಣ, ಹೋಬಳಿ ಮಟ್ಟದ ಅದು ಕೆಲವು ಹೇಳಿದ್ನಲ್ಲ, ಒಂದು ಕಾರ್ಯಕ್ರಮ ಅಂತ ಹೇಳಿ ಆ ಕಾರ್ಯಕ್ರಮಗಳು ಒಂದು ತೀರ್ಮಾನ ಕ್ರಿಕೆಟ್ಗೆ ಒಂದು, ರಂಗೋಲಿಗೆ ಒಂದು,
ನಾವು ಪಂಚಾಯತಿ ಹೋಗಕ್ಕಾಗಲ್ಲ ಈ ಟೈಮಲ್ಲಿ. ರಂಗೋಲಿ ಕಾರ್ಯಕ್ರಮ ಪಂಚಾಯತಿ ಹೋಗ್ಬೇಕು.
ಪಂಚಾಯತಿ.
ಈ ಕೃಷಿ ಬಗ್ಗೆನೇ ಒಂದು.
ಇಷ್ಟು ಗಂಟೆ ಅದು ಹೇಳಿದ್ವಲ್ಲ, ನಾವೇ ಹೇಳಿದ್ವಲ್ಲ.
ಅಲ್ಲಲ್ಲ, ಅದು ಹನ್ನೆರಡು ಜನ.
ಅಲ್ಲ, ನಾವು ಬೇಡ, ಹೋಗ್ತೀವಿ ಬೇಡ.